ಇನ್ನೊಂದು ವಿದ್ಯಾರ್ಥಿಗಳನ್ನ ಸಾಮಾನ್ಯರನ್ನ ಇಟ್ಟುಕೊಂಡು ನಾವು ಮಾಡುವ ಸಂದರ್ಭದಲ್ಲಿ ಕಥಾಭಾಗದ ಭಾವದ ಔಚಿತ್ಯತೆಯನ್ನು ಇಟ್ಟುಕೊಂಡು ನಾವು ವ್ಯಾಖ್ಯಾನದ ಸ್ವರೂಪವನ್ನು ಕೊಡ್ತಾ ಹೋಗ್ತೇವೆ. ಇವತ್ತು ಎರಡನೇ ಪ್ರಕಾರವನ್ನು ನಾನು ಇದರಲ್ಲಿ ಅಳವಡಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ಹೆಚ್ಚು ಕಥಾ ಪ್ರಧಾನವಾಗಿ ಹೋಗ್ತದೆ, ಪ್ರತಿ ಶಬ್ದಗಳ ಅರ್ಥದ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ಈಗ ನಾವು ಕಥೆಯನ್ನು ಆರಂಭ ಮಾಡ್ತೇವೆ. ರಣಾಂಗಣದಲ್ಲಿ ಕಲಿಕರ್ಣ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಶ್ರೀವನಿತೆಯರಸನೆ ವಿಮಲ ರಾಜೀವ ಪೀಠನ ಪಿತನೇ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೋದು ಆನತ ಜನವ ಕಾಹುದು ಆನತ ಜಗವ ಗದುಗಿನ ವೀರನಾರಾಯಣ.
ಎನ್ನ ಮನನಮನ ಸಜ್ಜನರ ಸಭೆಗೆ, ತತ್ವಧಾರಾಧನೆಗೆ, ಎನ್ನ ಗುರುವಿನ ಅಡಿದಾವರೆಗೆ. ಮಹಾಭಾರತದ ಕುರಿತಂತೆ ಎರಡು ಶ್ರದ್ಧಾಬಿಂದುಗಳು ಈ ಜಗತ್ತಿನಲ್ಲಿ ಇವೆ. ಇದೊಂದು ಧಾರ್ಮಿಕ ಕಾವ್ಯ, ಕೃಷ್ಣ ಕಥೆ ಎನ್ನುವುದು ಒಂದು ಮುಖವಾದರೆ, ಇನ್ನೊಂದು ಕಡೆಯಲ್ಲಿ ಜಗತ್ತಿನ ಅತ್ಯಂತ ಶ್ರೇಷ್ಠವಾದಂಥ ವಿಶಾಲವಾದಂಥ ಸಾಹಿತ್ಯ ರಾಶಿ ಮಹಾಭಾರತ. ಈ ಎರಡು ಮುಖಗಳಿಂದ ಮಹಾಭಾರತವನ್ನ ನೋಡಿ ಆ ಮಹಾಭಾರತದ ಕಥೆಯನ್ನ ಅವಲಂಬಿಸಿ ಲಕ್ಷಾಂತರ ಗ್ರಂಥಗಳು ಈ ಜಗತ್ತಿನಲ್ಲಿ ರೂಪು ತಳೆದು ಬಂದಿವೆ.
ಶ್ರದ್ಧೆಯ ಬಿಂದುವಾಗಿ, ಧಾರ್ಮಿಕ ಕೇಂದ್ರವಾಗಿ ಮಹಾಭಾರತವನ್ನು ಗಮನಿಸಿದ ಪುರುಷಾರ್ಥಕ್ಕೆ ಕಾರಣೀಭೂತವಾದದ್ದು ಮಹಾಭಾರತ. ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ಭರತರ್ಷಭ ಯದಿಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ಕ್ವಚಿತ್ ಅಂತ ಹೇಳಿಬಿಡ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆನ್ನತಕ್ಕಂಥ ಚತುರ್ವಿಧ ಪುರುಷಾರ್ಥಗಳು ಅತ್ಯಂತ ಶ್ರೇಷ್ಠವಾದವುಗಳು. ಅದನ್ನು ಸಾಧಿಸುವುದೇ ಮನುಷ್ಯನ ಜೀವನದ ಉದ್ದೇಶ. ಇದನ್ನೆಲ್ಲ ಕೊಡತಕ್ಕಂಥ ಶಕ್ತಿ ಇದ್ದರೆ ಅದು ಮಹಾಭಾರತಕ್ಕೆ. ಮಹಾಭಾರತದಲ್ಲಿ ಇರುವಂತ ವಿಷಯಗಳೇ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿವೆ. ಮಹಾಭಾರತದಲ್ಲಿ ಇಲ್ಲದೆ ಹೋದಂಥ ವಿಷಯಗಳು ಎಲ್ಲಿಯೂ ಇಲ್ಲ. ಸಂಪೂರ್ಣವಾದಂತಹ ಜಗತ್ತು ವ್ಯಾಸನ ಉಚ್ಚಿಷ್ಟ, ಅಂದರೆ ವ್ಯಾಸನ ಎಂಜಲು. ಈ ಬಗೆಯ ಮಾತುಗಳನ್ನ ಹೇಳಿದವರೂ ಇದ್ದಾರೆ. ಆಳುಮುಟ್ಟದ ಸೊಪ್ಪಾದರೂ ಇರಬಹುದು, ವ್ಯಾಸರ ವರ್ಣನೆಗೆ ಎಟುಕದ ಪ್ರಕೃತಿಯ ಭಾಗವೇ ಇಲ್ಲ ಎಂಬಲ್ಲಿಗೆ ವ್ಯಾಸರ ವಿಶಾಲವಾಗಿರತಕ್ಕಂಥ ಮಹಾಭಾರತದ ಔಚಿತ್ಯ ನಮ್ಮ ಕಣ್ಣೆದುರು ಬರ್ತದೆ. ಇದಕ್ಕಿಂತ ಮುಂದುವರೆದು ಶ್ರದ್ಧಾವಂತರು ಹೇಳ್ತಾರೆ, ಮಹಾಭಾರತವೆಂದರೆ ಅದು ಪಂಚಮ ವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವೆನ್ನತಕ್ಕಂಥ ನಾಲ್ಕು ವೇದಗಳಿದ್ದರೆ ಆ ವೇದದ ಸಾರಭೂತವಾಗಿರತಕ್ಕಂಥ ಭಾಗ ಮಹಾಭಾರತ. ಇದನ್ನೇ ಇಟ್ಟುಕೊಂಡು ಕುಮಾರವ್ಯಾಸ ಗದುಗಿನ ಭಾರತವನ್ನು ಬರೆಯುವಾಗ ಆರಂಭದಲ್ಲಿ ಇದರಲ್ಲಿ ಏನಿದೆ ಅಂತ ಒಂದು ಮಾತು ಹೇಳ್ತಾನೆ. ಅರಸುಗಳಿಗಿದು ವೀರ. ಕಥೆಯನ್ನು ಓದುವ ನಮಗೆಲ್ಲ ಅನುಭವಕ್ಕೆ ಬರುತ್ತದೆ. ಕೌರವ ಪಾಂಡವರು ಕ್ಷತ್ರಿಯರು, ಕ್ಷತ್ರಿಯರ ವೀರತ್ವವನ್ನ ಪರಾಕ್ರಮವನ್ನ ತೋರಿಸತಕ್ಕಂತ ಕಥೆ, ಅದರಲ್ಲೇನು ಕೊರತೆ ಇಲ್ಲ ನಮಗೆ. ಮುಂದಿನ ಭಾಗದಲ್ಲಿ ಹೇಳ್ತಾನೆ, ದ್ವಿಜರಿಗೆ ಪರಮ ವೇದದ ಸಾರ. ಒಬ್ಬ ಶ್ರದ್ಧಾವಂತನಾದ ವ್ಯಕ್ತಿ, ಒಬ್ಬ ಬ್ರಾಹ್ಮಣ ದ್ವಿಜ ಇದನ್ನು ಅಧ್ಯಯನ ಮಾಡಲಿಕ್ಕೆ ಹೊರಟರೆ ವೇದದ ಸಾರಭೂತವಾದಂತಹ ಅಂಶಗಳನ್ನ ಕಾಣಬಹುದು. ಮಹಾಭಾರತದಲ್ಲಿ ಇರುವುದು ಇಷ್ಟೇ ಅಂತ ಪ್ರಶ್ನೆ ಬಂದರೆ ಮುಂದೆ ಹೇಳ್ತಾನೆ, ಮಂತ್ರಿಗಣಕ್ಕೆ ಬುದ್ಧಿಗುಣ, ಮಂತ್ರಿಗಣದ ರಾಜಕೀಯವಾಗಿರತಕ್ಕಂಥ ರಾಜನೀತಿಯನ್ನು ಉಪದೇಶ ಮಾಡತಕ್ಕಂಥ ಕೃಷ್ಣನ ಗೀತೆ ಇರಬಹುದು, ವಿದುರನ ಉಪದೇಶ ಇರಬಹುದು, ಭೀಷ್ಮನ ಉಪದೇಶ ಇರಬಹುದು, ಇದು ಕೂಡ ಮಹಾಭಾರತದಲ್ಲಿ ಸೇರಿಕೊಂಡಿದೆ. ಶೃಂಗಾರ ರಸಕ್ಕೆ ಅವಕಾಶ ಕಡಿಮೆ ಇದ್ದರೂ ಕೂಡ ಕವಿ ಹೇಳ್ತಾನೆ, ವಿರಹಿಗಳ ಶೃಂಗಾರ, ಮಾದ್ರಿ ಮತ್ತು ಪಾಂಡು ಮಹಾರಾಜನ ಶೃಂಗಾರದ ಕಥೆ ಇದರಲ್ಲಿ ಸೇರಿಕೊಂಡಿದೆ. ಕೀಚಕನ ಪ್ರಸಂಗದಲ್ಲಿ ಸ್ವಲ್ಪ ಮಟ್ಟಿನ ಶೃಂಗಾರ ಬಂದು ಸೇರಿಕೊಳ್ಳುತ್ತದೆ. ಹಾಗಾಗಿ ಶೃಂಗಾರಕ್ಕೂ ಅವಕಾಶ ಇದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ವಿದ್ಯಾಪರಿಣತರಿಗೆ ಕಾವ್ಯ ಅಲಂಕಾರಗಳು ಇದರಲ್ಲಿ ಶೋಭಿಸುತ್ತವೆ. ಹಾಗಾಗಿ ಶ್ರೇಷ್ಠನಾಗಿರತಕ್ಕಂಥ ಮಹಾಕವಿಯಾಗಿರತಕ್ಕಂಥ ವ್ಯಾಸ ಬರೆದಂತಹ ಕಥೆಯನ್ನ ಈ ಗದುಗಿನ ಕವಿಯಾಗಿರತಕ್ಕಂತಹ ಈ ಕುಮಾರವ್ಯಾಸ ಅವನೇ ಹೇಳ್ತಾನೆ, ಈ ಆತ ವ್ಯಾಸ, ನಾನು ಕುಮಾರವ್ಯಾಸ, ವ್ಯಾಸನಿಗಿಂತ ಚಿಕ್ಕವನು ಎನ್ನತಕ್ಕಂತಹ ವಿಧೇಯತೆಯನ್ನ ತೋರಿಸಿ ನಾನು ಈಗ ಈ ಕಥೆಯನ್ನ ಹೇಳಲಿಕ್ಕೆ ಹೊರಡ್ತೇನೆ ಅಂತ ಹೇಳಿ ತನ್ನ ಕಥೆಯನ್ನ ಆತ ಆರಂಭ ಮಾಡುತ್ತಾನೆ.
ಅದು ಕಥಾಭಾಗ ಹೀಗೆ ಮುಂದುವರಿತಾ ಇದೆ. ಕುರುಕ್ಷೇತ್ರ ರಣಕ್ಷೇತ್ರದಲ್ಲಿ ಕೌರವ ಪಾಂಡವರ ನಡುವಿನ ಯುದ್ಧ ಅನಿವಾರ್ಯವಾಗಿ ಹೋಗಿದೆ. ಕೃಷ್ಣನ ಸಂಧಾನ ಪ್ರಯತ್ನ ವಿಫಲವಾಗಿದೆ. ರಣಕ್ಷೇತ್ರದಲ್ಲಿ ಕೌರವರ 11 ಅಕ್ಷೌಹಿಣಿ ಸೇನೆಗೆ ಅಭಿಮುಖವಾಗಿ ಪಾಂಡವರ 7 ಅಕ್ಷೌಹಿಣಿ ಸೇನೆ ಬಂದು ನಿಂತಿದೆ. ರಣಕ್ಷೇತ್ರದಲ್ಲಿ ಘನಘೋರವಾಗಿರತಕ್ಕಂಥ ಯುದ್ಧ ಆರಂಭವಾಗಿ 10 ದಿನಗಳು ಕಳೆಯುವಷ್ಟರಲ್ಲಿ ಅದು ಸೇನಾಧಿಪತ್ವವನ್ನು ವಹಿಸಿರತಕ್ಕಂತಹ ಭೀಷ್ಮ.